ಇವರೇನು ಯೋಧರು ನಮಗೆ ಏನು ಹೊಸಬರಲ್ಲ ನಮಗೆ, ಮತ್ತೆ ಇಡೀ ಕರ್ನಾಟಕಕ್ಕೆ ಇವರೇನು ಹೊಸಬರಲ್ಲ, ಚಿರಪರಿಚಿತರೆ. ಆದ್ರೆ ಇವರ ಧರ್ಮಪತ್ನಿ ನಮಗೆ ಹೊಸಬರು. ಅವರನ್ನ ಮತ್ತು ಇವರಿಬ್ಬರನ್ನ ಜೊತೆಯಾಗಿ ನೋಡುವಂತಹ ಸೌಭಾಗ್ಯ. ಇಬ್ಬರನ್ನ ಮದುವೆ ಆದ ಕೆಲವೇ ತಿಂಗಳು, ಎಷ್ಟು ತಿಂಗಳಾಯ್ತು? 5 ತಿಂಗಳು ಮದುವೆ ಆಯಿತು. ಇಡೀ ಟೀಮ್ ನಮ್ಮ ಯಲಹಂಕಕ್ಕೆ ಇವರ ಆಹ್ವಾನ ಇತ್ತು. ಕಾರಣದಿಂದ ನಾವು ಯಾರು ಹೋಗೋಕ್ಕಾಗಲ್ಲ. ನಮ್ಮ ಕಡೆಯಿಂದ ಒಂದು ಹುಡುಗರನ್ನ ಮತ್ತೆ ನನ್ನ ಮಿಸ್ಸಸ್ ಮತ್ತು ನನ್ನ ಮಗ ಅವರಿಬ್ಬರನ್ನ ಏನೋ ಮಾಡಿ ನಾನು ಕಾರಲ್ಲಿ ಕಳಿಸ್ಬಿಟ್ಟಿದ್ದೆ. ಇವತ್ತು ಇವರು ಬೆಂಗಳೂರಿಗೆ ಯಾವುದೋ ಫಂಕ್ಷನ್ ಬಂದರು. ಅಚಾನಕ್ಕಾಗಿ 10 ಗಂಟೆ 11 ಗಂಟೆ ನಮ್ಮ ವಿಷಯ ಗೊತ್ತಾಯಿತು. ಸಡನ್ಲಿ ಕಾರ್ಯಕ್ರಮ ನಾವು ಮಾಡ್ಕೊಂಡಿದ್ದೀವಿ. ಇಲ್ಲ ಅಂದ್ರೆ ಯಲಹಂಕ ಭಾಗದಲ್ಲಿ ಜನ ಕಿತ್ತು ಬರ್ತಾ ಇದ್ರು. ನಮ್ಗೆ ಒಂದಿನ ಟೈಮ್ ಕೊಟ್ಟಿದ್ರೆ ಇಲ್ಲಿ 10ರಷ್ಟು ಜನ ನಾವು ಸೇರಿಸ್ತಾ ಇದ್ವಿ, ಸೇರಿದ್ದೀವಿ. ಉದಾಹರಣೆ ಗೊತ್ತು. ನಮ್ಮ ಯಲಹಂಕದ ಈ ತೀವ್ರತನ ಬಗ್ಗೆ ಸಂತೋಷ್ ಬಾಬು ನಾವು ಹೇಳೋದು ಏನೂ ಇಲ್ಲ. ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನ ಅವರು ಇಂಚಿಂಚಾಗಿ ಸೂಕ್ಷ್ಮವಾಗಿ ಗುರುತಿಸ್ತಾ ಬರ್ತಾ ಇದ್ದಾರೆ. ಅವ್ರು ನೋಡ್ತಾ ಇದ್ದಾರೆ. ಸಂತೋಷ್ ಭಾವಿಕಟ್ಟಿ ಅವರ ಮದುವೆ ಹೊತ್ತು ಸೈನಿಕರನ್ನ ಕರೆಸಿ ಸನ್ಮಾನ ಮಾಡಿದ್ರು. ಎಲ್ಲ ಟಿವಿ ಚಾನೆಲ್ ಅಲ್ಲಿ ಬಂತು, ಯೂಟ್ಯೂಬ್ ಅಲ್ಲಿ ಬಂತು, ಫೇಸ್ಬುಕ್ ಅಲ್ಲಿ ಬಂತು, ಟ್ವಿಟರ್ ಅಲ್ಲಿ ಬಂತು, ಇನ್ಸ್ಟಾಗ್ರಾಮ್ ಅಲ್ಲಿ ಬಂತು. ಒಟ್ಟಾರೆ ಇವರು ಕರ್ನಾಟಕದಲ್ಲಿ ಇವರ ಧ್ವನಿಯಿಂದ, ಇವರ ಒಂದು ಮಾತಿನ ಬಿರುಸಿಂದ ಒಂದು ಹವಾ ಇಟ್ಕೊಂಡವರು. ಅಂತ ಹವಾ ಇಟ್ಕೊಂಡಂತ ಒಬ್ಬ ಯುವ ಸೈನಿಕ ಬಾಗಲಕೋಟೆಯ ಬೀಳಿಗೆಯವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಇವರು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನವರು. ಇವ್ರ ಬಗ್ಗೆ ನಾವು ಹೇಳಬಿಟ್ಟು ಇವರ ಧರ್ಮಪತ್ನಿ ಇವತ್ತು ಇವರು ಸಹ ಪುಣ್ಯ ಮಾಡಿದ್ರು, ಇಂಥ ಒಬ್ಬ ಸೈನಿಕನ ಕೈ ಯಾಕೆ ಅಂತ. ನಮ್ಮ ಟೈಮಲ್ಲಿ ಒಂದು 20-25 ವರ್ಷ ಹಿಂದೆ ಸೈನಿಕರಿಗೆ ಹೆಣ್ಣು ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಅದ್ರ ಬಗ್ಗೆ ನೀವು ವಿಡಿಯೋ ಮಾಡಿದ್ದಾರೆ. ಯಾಕಂದ್ರೆ ಸೈನಿಕ ಅಲ್ಲಿ ವಾರ ಹಾಕುವಂತೆ ಬಾಂಬ್ ಹಾಕ್ತಾರೆ. ನಾನು ಯಾವಾಗಾದ್ರೆ ಸೈನಿಕನೇ ಲಗ್ನ ಆಗ್ತೀನಿ ಅಂತ ಹಠ ಮಾಡಿ ಇವತ್ತೊಂದು ಬಾಂಬ್.
ಬಾವಿಕಟ್ಟೆ ಸಹ ಪುಣ್ಯ ಮಾಡಿದ್ರು ಇಂಥ ಒಬ್ಬ ನಮ್ಮ ತಂಗಿನ ಮದುವೆ ಆಗಕ್ಕೆ ಅಂತ. ಸೊ ನನ್ನ ಮಾತಿನ ಹೆಚ್ಚು ಇವತ್ತು ಭಾವಿಕಟ್ಟೆ ಅವರಿಗೆ ಮಾತಾಡೋಣ. ಅದಕ್ಕೆ ಮುಂಚೆ ಈ ಗ್ರಾಮದ ಯುವಕರು ಮತ್ತೆ ನಮ್ಮ ದೇಶಭಕ್ತರು, ಯೋಧ ನಮನದ ಎಲ್ಲ ಪಿಲ್ಲರ್ಗಳು ಮತ್ತೆ ಈ ಯುವ ಮುಖಂಡರು ಇಲ್ಲಿದ್ದೀರಿ. ಈಗ ನಮ್ಮನ್ನು ಕುರಿತು ದಾಮೋದರ್ ಅವರು ಒಂದೆರಡು ಮಾತು ಮಾತಾಡ್ತಾರೆ.
ಲಾಸ್ಟ್ ಟೈಮ್ ಬಂದಿದ್ರು ಅವ್ರು ನಮ್ಮ ಯಲಹಂಕಕ್ಕೆ, ನಾವು ಅಲ್ಲಿ ಕೂಡ ಅದ್ದೂರಿಯಾಗಿ ಸ್ವಾಗತ ಮಾಡಿ ಅವ್ರಿಗೆ ಒಂದು ಗೌರವ ಸನ್ಮಾನ ಮಾಡಿ ಕಳಿಸಿದ್ವಿ. ಆಮೇಲೆ ಮದುವೆಗೆ ಕೂಡ ನಮಗೆ ಆಹ್ವಾನ ಕೊಟ್ಟಿದ್ರು. ಆದರೆ ನಮ್ಮ ಯಲಹಂಕದ ಸುಮಾರು ದೂರ ಇರೋದ್ರಿಂದ ಬರೋಕ್ಕಾಗಲಿಲ್ಲ, ಕ್ಷಮಿಸ್ಬೇಕು ನೀವು. ಆಮೇಲೆ ಅದಕ್ಕಾಗಿ ಈಗ ನೀವು ಇಬ್ಬರು ಜೋಡಿಯಾಗಿ ಬಂದಿದ್ದೀರಾ ನಮ್ಮ ಯಲಹಂಕಕ್ಕೆ, ತುಂಬಾ ಖುಷಿ ಆಯಿತು. ನಿಮ್ಮ 5 ತಿಂಗಳು 6 ತಿಂಗಳು ಆಗ್ತಾ ಬರ್ತಾ ಮದುವೆ ಆಗಿ. ಬಟ್ ಇವಾಗ ಏನಿದ್ದಾರೆ ಟೀಮ್ ಎಲ್ಲ ನಮ್ಮನ್ನ ಇನ್ನೂ ಒಂದು 4 ಹೊತ್ತು ನಮ್ಮ ಸದಸ್ಯರಿದ್ದಾರೆ. ಮೊದಲೇ ಗೊತ್ತಿದ್ರೆ ಇನ್ನೂ ಸೇರಿ ಇಲ್ಲೇ ನಿಮಗೆ ಸಿಂಪಲ್ ಆಗಿ ಒಂದು ಎಂಗೇಜ್ಮೆಂಟ್ ತರ ಹೂವಿನ ಹಾರ ಮಾಡ್ತಾ ಇದ್ವಿ. ಬಟ್ ಅವ್ರಿಗೆ ಬಂದು ತುಂಬಾ ಖುಷಿ ಆಯ್ತು ನಮಗೆ. ನೀವು ನಿಮ್ಮ ಜೀವನ ಇದೇ ರೀತಿ ಸುಖವಾಗಿ ಸಾಗಲಿ. ನೀವು ಯೋಧರು ಆಗಿದ್ದೀರಿ, ದೇಶಕ್ಕೆ ಸೇವೆ ಮಾಡ್ತಾ ಇದ್ದೀರಿ. ಅಕ್ಕ ಕೂಡ ಯೋಧರಂಗೇನೆ. ನೀವು ಆಚೆ ಹೋದಾಗ ಪಾಪ ಮನೆ ಸಂಸಾರ ನೋಡ್ಕೊತಾ ಇರ್ತಾರೆ. ಅವರು ಕೂಡ ತಾಯಿ ಭಾರತ್ ಮಾತೆ ಆಶೀರ್ವಾದ ಸದಾಕಾಲ ಇರಲಿ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಭಾರತ್ ಮಾತೆಗೆ ಜೈ.
ದಾಮೋದರ ದಾಮ್ ಅವರು ಭಾರತ ಮಾತೆಯ ಆಶೀರ್ವಾದ ನಿಮಗಿರಲಿ, ನಿಮ್ಮ ದಾಂಪತ್ಯ ಜೀವನ ಸುಖವಾಗಿರಲಿ ಅಂತ ಹಾರೈಸಿದ್ದಾರೆ. ನಮ್ಮ ಇನ್ನೊಬ್ಬ ಇವತ್ತಿನ ಈ ಕಾರ್ಯಕ್ರಮದ ಆಯೋಜಕರು, ರಾಷ್ಟ್ರಪತಿ ಮೆಡಲ್ ಪುರಸ್ಕೃತರು, ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಪದಕದ ಪುರಸ್ಕೃತರು, ಗೃಹರಕ್ಷಕ ದಳದ ಪ್ಲಾಟೂನ್ ಕಮಾಂಡರು, ವಿಜಯಪುರ ಘಟಕದ ಘಟಕಾಧಿಕಾರಿಗಳು, ಟೀಮ್ ನಮನದ ಪ್ರಮುಖರು ರವೀಂದ್ರ ಆರನ್ ಅವರು ನಾಳೆ ಇವರ ಹುಟ್ಟುಹಬ್ಬ ಇದೆ. ಅವರು ಸಹ ತಮ್ಮ ಹುಟ್ಟುಹಬ್ಬನ ಒಂದಿನ ಮುಂಚಿತವಾಗಿ ಇವ್ರ ಜೊತೆನೆ ಆಚರಿಸ್ಕೊಂಡು ಮತ್ತೆ ಭಾವಿಕಟ್ಟೆ ಅವರು ಅವರಿಗೆ ಹಾರೈಸಲಿ. ನಮ್ಮನ್ನು ಕುರಿತು, ಈ ಸಭೆಯನ್ನು ಕುರಿತು ರವೀಂದ್ರ ಆರನ್, ಪ್ಲಾಟೂನ್ ಕಮಾಂಡರ್, ಗೃಹರಕ್ಷಕ ದಳ, ಕರ್ನಾಟಕ, ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಈ ದಿನ ಬೇಗ ಮುಗಿಸ್ಬಿಡ್ತೀನಿ, ಜಾಸ್ತಿ ಮಾತಾಡ್ತಾ ಇರ್ತಾರಲ್ಲ. ಟಿವಿಯಲ್ಲಿ ಅವರು ಫೇಸ್ಬುಕ್ ಅಲ್ಲೆಲ್ಲ ನೋಡ್ತಾ ಇರ್ತೀನಿ. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ಪ್ರತಿಯೊಬ್ಬ ಒಂದು ಅರ್ಥಪೂರ್ಣವಾದ ಮಾತುಗಳನ್ನು ಹೇಳ್ತಾ ಇರ್ತಾರೆ. ನಾವು ನೋಡಿರ್ಬೇಕು. ಅವ್ರು ಯಾವುದೇ ಒಂದು ಸೈನ್ಯಕ್ಕೆ ಸೇರ್ಬೇಕಂತ ಆಗ್ಲಿ, ಮತ್ತೆ ಮದುವೆ ಆಗ್ಬೇಕು, ಏನೇ ಒಂದು ಪದ ಉಪಯೋಗಿಸ್ಬೇಕಾದ್ರೆ ಬಹಳ ವ್ಯತ್ಯಾಸ ಕಾಣ್ಕೊಂಡು ಬಿಡ್ತೀವಿ. ಆದ್ರೆ ಇವ್ರು ಮಾತಾಡ್ಬೇಕಾದ್ರೆ ಆ ತರ ವ್ಯತ್ಯಾಸಕ್ಕೆ ಕಾಣಿಸೋದಿಲ್ಲ. ನನಗೆ ಬಹಳ ಇಂಪಾರ್ಟೆಂಟ್ ಕೇಳಿ ನೋಡಿದ್ದೀನಿ. ಇವ್ರು ಪ್ರತಿಯೊಂದು ವಿಡಿಯೋಗಳು ನಾನು ಅಬ್ಸರ್ವೇಷನ್ ಮಾಡ್ತೀನಿ. ಮಾತಾಡ್ಬೇಕಾದ್ರೆ ಅರ್ಥಪೂರ್ಣವಾಗಿರ್ತದೆ. ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಅದು ಜೀವನ ಅದೇ ಇಂಪಾರ್ಟೆಂಟ್. ಇವರಲ್ಲಿ ನಾನು ಕಂಡಿದ್ದೆ, ಅದು ಪ್ರಪ್ರಥಮ ಕಂಡಿದ್ದು. ಇವ್ರು ಮಾತಾಡೋದು ಶೈಲಿ, ಇವ್ರು ಮಾತಾಡೋ ಒಪಿನಿಯನ್, ಇವ್ರು ಮಾತಾಡೋದು ಒಂದು ರೀತಿ ಇದೆ. ಅದನ್ನ ತಿಳ್ಕೊಂಡು ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡು ಈ ದಿನ ನಡಿಬೇಕಂತ ಈ ಸಂದರ್ಭದಲ್ಲಿ ಅವರಿಗೆ ನನ್ನ ಗೃಹರಕ್ಷಕದ ಘಟಕಾಧಿಕಾರಿಯಾಗಿ ಮತ್ತು ಸಾರ ಕೊಟ್ಟರು ರಾಷ್ಟ್ರಪತಿ ಪದಕ ಮತ್ತು ಮುಖ್ಯಮಂತ್ರಿ ಪದಕ ಅದೆಲ್ಲ ನಮ್ಮ ಯಲಹಂಕ ಭಾಗದಿಂದ ಸಾರ್ವಜನಿಕರ ರಕ್ಷಣೆ ಮತ್ತೆ ಒಂದು ಕರ್ತವ್ಯಗಳಿಂದ ನಮ್ಮ ಸಾರ್ವಜನಿಕರು ಒಂದು ಏನೋ ಒಂದು ಪ್ರೋತ್ಸಾಹ ಕೊಟ್ಟು ನನಗೆ ಇಲ್ಲಿ ಕರ್ತವ್ಯ ಮಾಡುವಂತ ಸಂದರ್ಭದಲ್ಲಿ ಪ್ರಾಣ ರಕ್ಷಣೆ ಮಾಡಲಿಕ್ಕೆ ಅದೆಲ್ಲ ಬಂದಿದ್ದು. ಅವ್ರಿಗೂ ಸಹ ಈ ತರ ಕಾರ್ಯಕ್ರಮಗಳು ಮತ್ತೆ ಅಲ್ಲಿ ದೇಶ ಸೇವೆ ಮಾಡತಕ್ಕಂಥ ಸಂದರ್ಭದಲ್ಲಿ ನಮಗಿಂತ ಹೆಚ್ಚಾಗಿ ಈ ತರ ಕರ್ತವ್ಯ ಮಾಡ್ತಾ ಇದ್ದಾರೆ. ಅವರಿಗೆ ನನಗೆ ಹೆಚ್ಚಾಗಿ ಅವರ ಬಗ್ಗೆ ಹೇಳಕ್ ಆಗ್ತಾ ಇಲ್ಲ, ಅವರೇ ಮಾತಾಡ್ಬೇಕು. ಯಾಕಂತಂದ್ರೆ ಅವರು ಸ್ವಚ್ಛವಾಗಿ ಸುಗಮವಾಗಿ ಮಾತಾಡ್ತಾರೆ, ಅವರಿಗೆ ಹೆಚ್ಚಾಗಿ ಬಿಟ್ಕೊಡ್ತೀನಿ. ಈ ಸಂದರ್ಭದಲ್ಲಿ ಬಂದಿದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಈ ತರ ಟೈಮ್ ಬೇಡ ಅಂತ 1 ಅವರ್ 2 ಅವರ್ ಟೈಮ್ ಕೊಟ್ಟು ನಮಗೆ ಮಾತಾಡೋಕೆ ಅವಕಾಶ ಕೊಡಬೇಕು. ತಾವು ಒಂದು 5 ನಿಮಿಷ ಮಾತಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಮ್ಮ ಘಟಕದ ಮತ್ತು ನಮ್ಮ ಟೀಮ್ ಯಲಹಂಕ ಟೀಮ್ ಪರವಾಗಿ ತಮಗೆ ದಂಪತಿಗಳಿಗೆ ಇಬ್ಬರಿಗೂ ಸಹ ಶುಭಾಶಯ ಕೋರ್ತಾ ನನ್ನ ಪರಿಚಯ ಹೇಳಿದ್ದಾರೆ, ಪರಿಚಯ ವಿಶ್ವಸಿಸ ಈ ಎರಡು ಮಾತುಗಳ ಆಡಲು ಅವಕಾಶ ಕೊಟ್ಟ ಯಲಹಂಕ ಭಾಗದ ಟೀಮ್ ಸದಸ್ಯರಿಗೆಲ್ಲ ವಂದಿಸುತ್ತಾ, ನಮ್ಮ ಭಾವಿಕ ಸಂತೋಷ ಮಾಡಿಕೊಳ್ಳುವ ದಂಪತಿಗಳು ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಅಧಿಕಾರಿಗಳೇ. ನೀವು ಇವರ ಯುವಕರ ಬಗ್ಗೆ ಮಾತಾಡಿದ್ರೆ ನಿಜ, ಇವರ ಫೇಸ್ಬುಕ್ ಬಗ್ಗೆ, ಇವರ ಟ್ವಿಟರ್ ಬಗ್ಗೆ ಸುಮಾರು ಜನ ನಿಜ ಹೇಳಬೇಕಂದ್ರೆ ಅಕಸ್ಮಾತ್ ಏನಾದರೂ ಇವಾಗಲೂ ಇವರು ನಾನು ಬೆಂಗಳೂರಲ್ಲಿ ಇದ್ದೀನಿ ಅಂತ ಒಂದು ಮೆಸೇಜು ಇನ್ಸ್ಟಾಗ್ರಾಮ್ ಆಗಲಿ ಫೇಸ್ಬುಕ್ ಅಲ್ಲೆಲ್ಲ ಹಾಕೊಂಡ್ಬಿಟ್ರೆ ಇವರಿಗೆ ಇವತ್ತು ಹೋಗೋಕ್ಕಂತೂ ಬಿಡೋದಿಲ್ಲ. ಮೆಜೆಸ್ಟಿಕ್ ಕ್ರೌಡ್ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ. ಇದಂತೂ ನೀವು ಯಾರಾದ್ರೂ ಅನುಮಾನ ಇದ್ರೆ ಅವ್ರ ಫೇಸ್ಬುಕ್ ಅಂತ ಒಂದು ಮೆಸೇಜ್ ಹಾಕ್ಸ್ತೀನಿ. ಮೆಜೆಸ್ಟಿಕ್ ಅಲ್ಲಿ ನೀವು ನೂರಾರು ಜನರು ಯುವಕರನ್ನ ನೋಡ್ಬೋದು ಅಂತ ಯುವಕರನ್ನ ಕಳಿಸ್ಕೊಂಡು ಇವರು ಇರೋದು ಇವತ್ತು ಯಾರು ಹೇಳಿದೆ ನಮ್ಮ ಹತ್ರ ಬಂದಿರೋದು. ನಾವು ಮಾಡ್ತಾ ಇಂಥ ಕೆಲಸಗಳು, ನಿಸ್ವಾರ್ಥದ ಕೆಲಸಗಳು, ದೇಶಭಕ್ತಿ ಕೆಲಸಗಳನ್ನ ಗಮನಿಸಿಕೊಂಡು ಕಿವಿಯಲ್ಲಿ ನಮಗೆ ಹೇಳಿದ್ವಿ ಹೇಳವ್ರೆ ನಾನು ಬಂದಿದ್ದೀನಿ ಬೆಂಗಳೂರಿಗೆ ಅಂತ. ಒಟ್ಟಾರೆ ನಾವು ಪುಣ್ಯ ಮಾಡಿದ್ವಿ. ಇಂಥ ಒಬ್ಬ ದೇಶಭಕ್ತ ಇವ ಸೈನಿಕ ಮಾತ್ರ ಅಲ್ಲ, ಇವರನ್ನ ಮಾತು ಕೇಳಿಕೊಂಡು ಇವರ ವಿಡಿಯೋಗಳು ನೋಡಿಕೊಂಡು ಸುಮಾರು ಜನ ಯುವಕರು ಇವತ್ತು ಸೈನಿಕರಾಗಿ ಗಡಿ ಭಾಗದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನೀವು ಹಂಗಂಬೋದು ಇವ್ರ ಮಾತು ಹಿಂಗಿರ್ಬೋದು ಅಂತ ಮೀಸೆ ತಿಳ್ಕೊಂತಾರೆ, ಆ ವಿಡಿಯೋ ಮುಂದೆ ಕುತ್ಕೊಂತಾರೆ. ಉತ್ತರ ಕನ್ನಡದ ಭಾಷೆಯಲ್ಲಿ ಹೆಂಗೆ ಇವರು ಭಾಷಣ ಮಾಡ್ತಾರಂದ್ರೆ ಇವರು ಯಾಕಪ್ಪ ನಿಲ್ಲಿಸ್ಬಿಟ್ರೆ ಇವರು ಇದಕ್ಕೆ ಭಾಷಣ ಅಂತ ಅನಿಸ್ತದೆ. ಅಂತ ಮಾತುಗಳನ್ನ ಮಾತಾಡಿ ಸೈನಿಕರಿಗೆ ಮತ್ತೆ ಈಗಿನ ಯುವ ಪೀಳಿಗೆಗೆ ಒಂದಷ್ಟು ಮಾರ್ಗದರ್ಶಕರಾಗಿ, ರಾಷ್ಟ್ರೀಯ ಚಿಂತಕರಾಗಿ, ಸೈನಿಕನಾಗಿ ನಮ್ಮ ಜೊತೆ ಇರೋದು ನಮ್ಮೆಲ್ಲರ ಪುಣ್ಯ. ಈಗ ಇವರನ್ನ ಕುರಿತು ಧನು ಸರ್ ಅವರು ಒಂದೆರಡು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಟೀಮ್ ವತಿಯಿಂದ ನಮ್ಮ ಸಂತೋಷ್ ಸರ್ ಹಾಗೂ ಅವರ ಧರ್ಮಪತ್ನಿಯವರಿಗೆ ಶುಭಾಶಯ ಕೋರ್ಲಿಕ್ಕೆಲ್ಲ ಸೇರಿದ್ದೀವಿ. ಸೊ ಇವತ್ತು ನಾನು ಸುಮಾರು ಮೊದಲಿಂದ ನೋಡ್ತಿದ್ದೀನಿ. ನಾನು ಯಾವ ಸೈನಿಕರ ಮದುವೆಗೂ ಹೋಗಿಲ್ಲ, ಇದೇ ಫಸ್ಟ್ ಅನ್ಕೋತೀನಿ. ಈ ತರ ಒಬ್ಬ ಸೈನಿಕರು ನಮ್ಮ ಯಲಹಂಕಕ್ಕೆ ಬಂದಾಗ ನಾವು ಈ ಥರ ಎಲ್ಲ ಭೇಟಿಯಾಗಿರೋದು. ಸರ್, ನಿಮಗೆ ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಟೀಮ್ ಯೋಧ ನಮ್ಮ ಸದಸ್ಯರು ಏನಿದ್ದಾರೆ, ಸುಮಾರು ಅವಾಗಲಿಂದ 3 ವರ್ಷದಿಂದ ನಮ್ಮ ಒಂದು ಬರುವಿಕೆ ಕಾಯ್ತಾ ಇದ್ರು. ಹಾಗಾಗಿ ಟೀಮ್ ಯೋಧ ನಮನ ವತಿಯಿಂದ ನಿಮಗೆ ಮದುವೆ.
ಮಗ, ನಮ್ಮ ಟೀಮಿನ ಮಗ ನಮ್ಮ ಜೊತೆ ಇವರು ಆರಾಮಾಗಿ ಯಾವುದೇ ಒಂದು ಒತ್ತಡ ಇಲ್ಲದೆ ನಮ್ಮ ಜೊತೆ ಒಂದಷ್ಟು ಮಾತುಗಳನ್ನ, ಒಂದಷ್ಟು ಸೈನ್ಯದ ಬಗ್ಗೆ ಮತ್ತೆ ಇವರ ಧರ್ಮಪತ್ನಿ ಅವರ ಬಗ್ಗೆ ಒಂದಷ್ಟು ಮಾತನ್ನ ಹಂಚ್ಕೊಂತಾರೆ. ಸಮಯ ಅವ್ರಿಗೆ ಬಿಟ್ಕೊಡೋಣ. ಅದು ಮುಂಚೆ ಇವ್ರಿಗೊಂದು ಸನ್ಮಾನ ಮಾಡೋಣ. ಸನ್ಮಾನ ಮಾಡಿದ್ಮೇಲೆ ಅದನ್ನ ಪವರ್ ಬೇರೆ ಇರ್ತದೆ. ನಮಗೂ ಒಂಥರ ಸಮಾಧಾನ ಆಗುತ್ತೆ. ಇವ್ರ ಮಾತು ಕೇಳಕ್ಕೆ ಅವಾಗ. ದಯವಿಟ್ಟು ಎಲ್ಲ ಮುಂದೆ ಬಂದ್ಬಿಡಿ, ಈ ಕಡೆ ಬನ್ನಿ. ಇವರಿಗೆ ಸನ್ಮಾನಿಸಿ ಗೌರವಿಸಿ ನೆನಪನ್ನ ಕಾಣಿಕೆ ಕೊಟ್ಟು ಸಂಗೀತ ಒಂದು ಉಡುಗೊರೆ ಕೊಟ್ಟು ಮತ್ತೆ.